ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಮಹತ್ವದ ವಿಚಾರವನ್ನ ನಾನು ನಿಮ್ಮ ಮುಂದೆ ಈಗ ಇಡ್ತಿದ್ದೇನೆ. ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಇಡಿ, ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು, ಇವೆರಡು ಬ್ರಹ್ಮಾಸ್ತ್ರಗಳನ್ನ ಇಟ್ಟುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಅವರನ್ನ ಕಾನೂನಿನ ಚೌಕಟ್ಟಲ್ಲಿ ಬಂದಿ ಮಾಡುವಂತಹ ಯತ್ನಕ್ಕೆ ಭಾರತೀಯ ಜನತಾ ಪಕ್ಷ ಹರಸಾಹಸವನ್ನು ನಡೆಸಿದೆಯಾ? ಇಂಥದ್ದೊಂದು ಸುಳಿವು ನನಗೆ ಸಿಗ್ತಾ ಇದೆ. ಮೂಡಾ ಪ್ರಕರಣದಲ್ಲಿ ಸರ್ಕಾರದಿಂದ ಸಮಗ್ರ ವಿವರಗಳನ್ನು ಬಯಸಿ ರಾಜ್ಯಪಾಲರು ಪತ್ರವನ್ನ ಬರೆದಿದ್ದಾರೆಯಾ, ವಿವರಣೆಯನ್ನ ಕೋರಿದ್ದಾರೆಯಾ ಎನ್ನುವಂತಹ ಚರ್ಚೆ ಇದೀಗ ವಿಧಾನಸೌಧದ ಅಂಗಳದಲ್ಲಿ ಅದು ಸಾಕಷ್ಟು ದೀರ್ಘವಾಗಿ ಹರಿದಾಡ್ತಾ ಇದೆ. ಮತ್ತು ಮುಖ್ಯಮಂತ್ರಿ ಕೂಡ ಈ ವಿಚಾರದಿಂದ ಸಾಕಷ್ಟು ಒತ್ತಡಕ್ಕೆ ಸಿಲುಕಿದ್ದು, ಬರುವ ಸಂಪುಟದಲ್ಲಿಯೂ ಈ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆಗಳಿವೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹಾಗಾದರೆ ರಾಜ್ಯಪಾಲರು ತನ್ನ ಬ್ರಹ್ಮಾಸ್ತ್ರವನ್ನ ಸಿಎಂ ವಿರುದ್ಧ ತಿರುಗಿಸ್ತಾರ? ಹಾಗೇನೆ ಇಡಿ ಕೂಡ ತನ್ನ ಬಾಣವನ್ನ ಸಿಎಂ ವಿರುದ್ಧ ವಾಲ್ಮೀಕಿ ಪ್ರಕರಣದಲ್ಲಿ ತಿರುಗಿಸ್ತಾರ? ಹಾಗಾದ್ರೆ ಮುಂದೇನು ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಉಂಟಾಗುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಇದೀಗ ರಾಜಭವನ ಈ ವಿದ್ಯಮಾನಗಳ ನಡುವೆ ಮಧ್ಯಪ್ರವೇಶ ಮಾಡುತ್ತಾ ವಾಲ್ಮೀಕಿ ಕರ್ಮಕಾಂಡ ಹಾಗೆಯೇ ಮೂಡಾ ಹಗರಣದ ಕೋಲಾಹಲದ ಮಧ್ಯೆ ರಾಜಭವನ ರಾಜ್ಯಪಾಲರು ಯಾವ ಸ್ಟ್ಯಾಂಡ್ ಅನ್ನ ತಗೋತಾರೆ? ರಾಜ್ಯಪಾಲರಿಗೆ ಈಗಾಗಲೇ ಎರಡು ದೂರುಗಳು ಸಲ್ಲಿಕೆಯಾಗಿವೆ. ಒಂದು ಡಿಸೆಂಬರಲ್ಲಿ ಸಲ್ಲಿಕೆ ಆಗಿರ್ಬೋದೇನು ಎನ್ನುವ ಮಾಹಿತಿ ಸಿಗ್ತಾ ಇದೆ. ಈಗ ಮತ್ತೊಂದು ದೂರು ಅಬ್ರಹಾಂ ಅವರು ಮೂಡಾ ಪ್ರಕರಣದಲ್ಲಿ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅವರಿಂದ ಎರಡು ಬಾರಿ ಸಮಗ್ರ ಮಾಹಿತಿಗಳನ್ನು ಅವರು ವಿವರಗಳನ್ನು ಕೇಳಿ ಪಡೆದುಕೊಳ್ಳಲಾಗಿದೆ. ಸಾಮಾನ್ಯವಾಗಿ ರಾಜ್ಯಪಾಲರು ಒಂದೆರಡು ನಿಮಿಷ ಟೈಮ್ ಕೊಡ್ತಾರೆ, ಏನೋ ಹೇಳಿದ್ ಕೇಳ್ತಾರೆ, ಫೋಟೋ ಹೊಡ್ಕೋತಾರೆ, ಹೋಗ್ತಾರೆ, ಇದು ಸಂಪ್ರದಾಯ. ಆದರೆ ಈ ಪ್ರಕರಣದಲ್ಲಿ ಇಂಚಿಂಚೂ ದಾಖಲೆಗಳನ್ನ ರಾಜಭವನದ ಅಧಿಕಾರಿಗಳು ಪರಿಶೀಲಿಸ್ತಿದ್ದಾರೆ. ಇದು ಭಾಗ ಒಂದು. ಈ ವಿದ್ಯಮಾನದ ಬೆನ್ನಲ್ಲೇ ಇದೀಗ ರಾಜಭವನದಿಂದ ಸರ್ಕಾರಕ್ಕೆ ಪತ್ರ ರವಾನೆ ಆಗಿದೆಯಾ, ಗೃಹ ಸಚಿವಾಲಯಕ್ಕೆ ಪತ್ರ ರವಾನೆ ಆಗಿದೆಯಾ? ಅಂದ್ರೆ ಮೂಡಾ ಪ್ರಕರಣದಲ್ಲಿ ಸಲ್ಲಿಕೆಯಾಗಿರುವ ದೂರುಗಳನ್ನು ಆಧರಿಸಿ ಪಾಯಿಂಟ್ ವೈಸ್ ಪಾಯಿಂಟ್, ಖಂಡಿಕೆವಾರು ಪಾಯಿಂಟ್ ವೈಸ್ ಪಾಯಿಂಟ್ ಸರ್ಕಾರದಿಂದ ರಾಜ್ಯಪಾಲರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಮಾಹಿತಿಯನ್ನು ಕೋರಿದ್ದಾರೆ ಎನ್ನುವಂತಹ ಮಾಹಿತಿ ದಿ ಪೋಸ್ಟ್ಗೆ ಲಭ್ಯ ಆಗ್ತಾ ಇದೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯಪಾಲರನ್ನ ಭೇಟಿ ಮಾಡಿ ಸಾಕಷ್ಟು ಚರ್ಚೆ ನಡೆಸಿದ ಬಳಿಕವೂ ಕೂಡ ಅವರು ಈ ಮಾಹಿತಿಯನ್ನು ಕೋರಿದ್ದಾರೆ ಎನ್ನುವ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಅಂದ್ರೆ ಈ ಪ್ರಕರಣವನ್ನ, ಮೂಡಾ ಪ್ರಕರಣವನ್ನ ರಾಜ್ಯಪಾಲರು ಗಂಭೀರವಾಗಿ ಪರಿಗಣಿಸಿದ್ದಾರೆ ಮತ್ತು ದಾಖಲೆಗಳನ್ನ ಅವರು ಪರಿಶೀಲನೆ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಮುಖ್ಯಮಂತ್ರಿಯವರ ವಿರುದ್ಧ ಮೊಕದ್ದಮೆಯನ್ನ ದಾಖಲು ಮಾಡೋದಕ್ಕೆ ರಾಜ್ಯಪಾಲರ ಅನುಮತಿಯನ್ನು ಕೋರಿರುವಂತಹ ಪ್ರಕರಣದಲ್ಲಿ ರಾಜ್ಯಪಾಲರು ಅದನ್ನು ಸಕ್ರಿಯವಾಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಇದೀಗ ಸರ್ಕಾರದ ಅಂಗಳದಲ್ಲಿ ಸಾಕಷ್ಟು ಕೋಲಾಹಲಕ್ಕೆ, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿಗಳ ವಲಯದಲ್ಲಿ ಸಾಕಷ್ಟು ಚರ್ಚೆ ಮತ್ತು ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ರಾಜ್ಯಪಾಲರನ್ನು ಮುಂದಿಟ್ಟುಕೊಂಡು ಹಿಂದುಳಿದ ವರ್ಗಗಳ ನಾಯಕನೊಬ್ಬನನ್ನ ಅಸ್ಥಿರಗೊಳಿಸೋದಕ್ಕೆ, ಆ ಸರ್ಕಾರವನ್ನ ಟಾರ್ಗೆಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ BJP ಪ್ರಯತ್ನವನ್ನ ಪಡ್ತಿದೆ ಎನ್ನುವ ಪ್ರತ್ಯಸ್ತ್ರವನ್ನ ಇಟ್ಕೊಂಡು ರಾಜ್ಯಪಾಲರೇ ಮೇಲೆಯೇ ತಿರುಗಿ ಬೀಳೋದಕ್ಕೆ ಮತ್ತೊಂದು ಪ್ರತಿತಂತ್ರವನ್ನ Congress ವಲಯದಲ್ಲಿ ರೂಪಿಸಲಾಗ್ತಿದೆ ಅನ್ನುವ ಮಾಹಿತಿ ಕೂಡ ಬರ್ತಿದೆ. ಇದೀಗ ದೆಹಲಿಗೆ ತೆರಳಿರುವಂತಹ ಸಿದ್ದರಾಮಯ್ಯನವರು, ಸಿಎಂ, ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಈ ವಿಚಾರದ ವಾಲ್ಮೀಕಿ ಪ್ರಕರಣ ಮತ್ತು ಮೂಡಾ ವಿಚಾರ, ವಾಲ್ಮೀಕಿ ಪ್ರಕರಣದಲ್ಲಿ ಇಡಿ, ಹಾಗೇನೆ ಮೂಡಾ ವಿಚಾರದಲ್ಲಿ ರಾಜ್ಯಪಾಲರ ಸ್ಯಾಂಕ್ಷನ್ನು, ಬ್ರಹ್ಮಾಸ್ತ್ರ ಇವೆಲ್ಲವನ್ನೂ ಇಟ್ಕೊಂಡು ಚರ್ಚೆ ನಡೆಸ್ತಾ ಇದ್ದಾರೆ ಅನ್ನೋದು ದಿ ಪೋಸ್ಟ್ಗೆ ಲಭ್ಯವಾಗಿರುವಂತಹ ಮಹತ್ವದ ಮಾಹಿತಿ. ಇದು ಪ್ರಕರಣದ ಒಂದು ಭಾಗ. ಹೀಗಾಗಿ ರಾಜ್ಯಪಾಲರು ಏನ್ ಮಾಡ್ತಾರೆ? ಅವರಿನ್ನೂ ಸಿಎಂ ವಿರುದ್ಧ ಕ್ರಮಕ್ಕೆ ಅವರು ಅನುಮತಿಯನ್ನು ಕೊಟ್ಟಿಲ್ಲ. ಒಂದು ವೇಳೆ ಅನುಮತಿ ಕೊಡುವಂತ ಪರಿಶೀಲನೆಯ ಹಂತದಲ್ಲಿ ಮಾತ್ರ ಇದೆ. ಒಂದ್ ವೇಳೆ ಅನುಮತಿ ಕೊಟ್ರೆ ಏನು? ಯಡಿಯೂರಪ್ಪ ಅವರ ವಿರುದ್ಧ ಅಂದಿನ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಭೂ ಕರ್ಮಕಾಂಡದಲ್ಲಿ ಅನುಮತಿ ಕೊಡುವಂತ ಸಂದರ್ಭದಲ್ಲಿ ಆಗ ಯಡಿಯೂರಪ್ಪ ಅವರು ಅಂಥದ್ದೇ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಕರೆದ್ರು. ಕರೆದು ಬಿಟ್ಟು ಅವರು ಇದನ್ನ ಡ್ರಾಪ್ ಮಾಡುವಂತೆ ರಾಜ್ಯಪಾಲರಿಗೆ ಮನವಿಯನ್ನ ಮಾಡುವಂತ ಠರಾವನ್ನ ಕ್ಯಾಬಿನೆಟ್ ಅಲ್ಲಿ ತಗೊಂಡ್ರು. ಈಗ ಈ ಪ್ರಕರಣವನ್ನ ನೀವು ಯಾವುದು ತನಿಖೆಗೆ ಒಪ್ಪಿಸ್ತೇನೆ ಅಥವಾ ನಿಮ್ಮ ಮೇಲೆ ಮೊಕದ್ದಮೆ ದಾಖಲು ಮಾಡಕ್ಕೆ ಅನುಮತಿ ಕೊಡ್ತೀನಿ ಅನ್ನುವಂತಹ ತೀರ್ಮಾನಕ್ಕೆ ಅವರು ಬಂದಿದ್ರೆ ಕ್ಯಾಬಿನೆಟ್ ಮನವಿ ಮಾಡೋದೆಷ್ಟು ಬಿಡೋದೆಷ್ಟು ಅದೊಂದು ರಾಜಕೀಯವಾದಂತಹ ನಿಲುವಷ್ಟೇ ಆಗುತ್ತೆ ಹೊರತು ಅದು ರಾಜಭವನದ ಮೇಲೆ ಅಂತಹ ಪರಿಣಾಮವೇನು ಬೀರೋದಿಲ್ಲ. ಇಲ್ಲಿ ಸರ್ಕಾರಕ್ಕೆ ತಲೆನೋವಾಗಿರುವಂತಹ ಮತ್ತೊಂದು ತಲೆಬಿಸಿಯಾಗಿರುವಂತಹ ಪ್ರಕರಣ ಏನು ಅಂತಂದ್ರೆ, ರಾಜ್ಯಪಾಲರು ತಮ್ಮ ವಿಶೇಷ ಅಧಿಕಾರವನ್ನು ಚಲಾಯಿಸಿ ಈ ಪ್ರಕರಣವನ್ನ ಸಿಬಿಐಗೆ ಏನಾದರೂ ಕೊಟ್ಟರೆ ಏನಾಗುತ್ತೆ? ವಾಲ್ಮೀಕಿ ಪ್ರಕರಣದಲ್ಲೂ ಕೂಡ ರಾಜ್ಯದ ಭಾಗವನ್ನ, ರಾಜ್ಯದಲ್ಲಿ ಬ್ಯಾಂಕಿನ ವಹಿವಾಟಲ್ಲಿ ನಡೆದಿರುವಂತಹ ಮತ್ತು ರಾಜ್ಯದ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ವಹಿವಾಟನ್ನೂ ಕೂಡ SIT ಇಂದ ಸಿಬಿಐಗೆ ಕೊಡುವಂತಹ ಪರಿಸ್ಥಿತಿ ಏನಾದರೂ ಬಂದರೆ ಏನಾಗುತ್ತೆ? ಇದು ಈ ಸರ್ಕಾರವನ್ನ ತಲೆಬಿಸಿಗೆ ಒಳಮಾಡಿರುವಂಥದ್ದು. ಅಂತಹ ಅಧಿಕಾರ ರಾಜ್ಯಪಾಲರಿಗೆ ಇದೆಯಾ? ಒಂದು ಮೂಲಗಳ ಪ್ರಕಾರ, ಸರ್ಕಾರ ಪರಿಶೀಲನೆ ಮಾಡ್ತಿರುವಂತಹ ಮೂಲಗಳ ಪ್ರಕಾರ, ಮಹಾರಾಷ್ಟ್ರದ ಒಂದು ಪ್ರಕರಣದಲ್ಲಿ ರಾಜ್ಯಪಾಲರು ವಿಶೇಷ ಸಂದರ್ಭದಲ್ಲಿ ತಮಗಿರುವ ಪರಮಾಧಿಕಾರವನ್ನು ಚಲಾಯಿಸಿ ಮತ್ತು ಕಾನೂನುಬದ್ಧವಾಗಿ ಈ ಪ್ರಕರಣವನ್ನು ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ಹೊರತಂದು ಹೊರಗಿನ ಏಜೆನ್ಸಿಗೆ ಕೊಡಬಹುದು. ಇದು ಅಲ್ಲಿಯ ಮಹಾರಾಷ್ಟ್ರ ನ್ಯಾಯಾಲಯದ ತೀರ್ಪಿದೆ, ಸುಪ್ರೀಂ ಕೋರ್ಟ್ನ ತೀರ್ಪು ಕೂಡ ಇದೆ. ಈ ತೀರ್ಪನ್ನು ಕೂಡ ರಾಜ್ಯಪಾಲರು ಪರಿಶೀಲನೆ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ನನಗೆ ಲಭ್ಯ ಆಗಿದೆ. ಒಂದು ವೇಳೆ ಅದನ್ನ ಆಧರಿಸಿ, ಆ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ಆಧರಿಸಿ ಈ ಮೂಡಾ ಪ್ರಕರಣವನ್ನ ಒಂದು ವೇಳೆ ಸಿಬಿಐಗೆ ಕೊಡಬೇಕು ಅಂತ ರಾಜ್ಯಪಾಲರು ಆದೇಶವನ್ನೇನಾದರೂ ಪಾಸ್ ಮಾಡಿದರೆ ಈಗ ಮತ್ತೊಂದು ಸುತ್ತಿನ ಕಾನೂನು ಸಮರಕ್ಕೆ ರಾಜ್ಯ ಸರ್ಕಾರ ಸಜ್ಜಾಗಬೇಕಾಗಿದೆ. ಒಂದು ವೇಳೆ ಇಫ್ ರಾಜ್ಯಪಾಲರು ಸಿಎಂ ವಿರುದ್ಧ ದೂರು ದಾಖಲು ಮಾಡೋದಕ್ಕೆ ನ್ಯಾಯಾಲಯದಲ್ಲಿ ಅನುಮತಿಯನ್ನು ಕೊಟ್ಟರೆ ಅದೊಂದು ಕಾನೂನು ಸಮರ, ಸಿಬಿಐಗೆ ಏನಾದರೂ ಒಂದು ವೇಳೆ ತನಿಖೆಗೆ ಕೊಟ್ಟರೆ ಮತ್ತೊಂದು ಸುತ್ತಿನ ಕಾನೂನು ಸಮರ. ಅಂದರೆ ಮೂಡಾ ಪ್ರಕರಣ ಮೇಲ್ನೋಟಕ್ಕೆ ಸಾಧಾರಣವಾಗಿ ಕಾಣ್ತಾ ಇಲ್ಲ. ಈಗ ಯಡಿಯೂರಪ್ಪ ಅವರ ಸಂದರ್ಭದಲ್ಲಿ ಒಂದು ಡಿನೋಟಿಫಿಕೇಶನ್ಗೆ ಅವರ ಸಿಗ್ನೇಚರ್ ಮಾಡಿದಂತಹ ದಾಖಲೆಗಳು ರಾಜ್ಯಪಾಲರ ಮುಂದಿದ್ವು. ಎರಡನೇದು ಹಣಕಾಸು ವಹಿವಾಟು ಚೆಕ್ಕಲ್ಲಿ ನಡೆದಿತ್ತು. ಫಲಾನುಭವಿಗಳ ಖಾತೆಗೆ ಹಣ ವರ್ಗಾವಣೆ ಆಗಿರೋದು ಚೆಕ್ ಮೂಲಕ ಆಗಿತ್ತು. ಹೀಗಾಗಿ ಡೈರೆಕ್ಟ್ ಆಗಿ ಅದನ್ನು ಎಸ್ಟಾಬ್ಲಿಷ್ ಮಾಡುವಂತಹ ಎವಿಡೆನ್ಸ್ಗಳು ಸಿಕ್ಕಿದ್ವು. ಆದರೆ ಈ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಯಾವುದೇ ಹಣಕಾಸು ವಹಿವಾಟು ನಡೆದಿಲ್ಲ. ಜೊತೆಗೆ ಸಿದ್ದರಾಮಯ್ಯನವರು ಅವರೇ ನೇರವಾಗಿ ಭೂ ಕರ್ಮಕಾಂಡದಲ್ಲಿ ಇನ್ವಾಲ್ವ್ ಆಗಿರುವಂತಹ ದಾಖಲೆಗಳು ಇಲ್ಲಿವರೆಗಂತೂ ಬಿಡುಗಡೆ ಆಗಿಲ್ಲ. ಮತ್ತು ರಾಜ್ಯಪಾಲರ ಹತ್ತಿರದಲ್ಲಿ ಅಂತ ದಾಖಲೆಗಳು ಯಾರಾದರೂ ಸಲ್ಲಿಸಿದ್ರು ಆ ಮಾಹಿತಿ ಅಂತೂ ಇಲ್ಲ. ಹೀಗಾಗಿ ಯಡಿಯೂರಪ್ಪ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಸ್ವಲ್ಪ ಬೇರೆ ಮಟ್ಟದಲ್ಲಿ ಮೂಲಭೂತ ವ್ಯತ್ಯಾಸ ಈಗ ಮೇಲ್ನೋಟಕ್ಕೆ ಕಾಣುತ್ತೆ. ಆದರೂ ಕೂಡ ಸಿಎಂ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಎಸ್ಟಾಬ್ಲಿಷ್ ಮಾಡುವಂತಹ ದಾಖಲೆಗಳು ರಾಜಭವನಕ್ಕೆ ಹೋಗಿವೆಯಾ? ಒಂದು ವೇಳೆ ಹೋದರೆ ಏನಾಗಬಹುದು ಅನ್ನೋದು ಇದೀಗ ಸಾಕಷ್ಟು ಚರ್ಚೆಯ ಸಂಗತಿಯಾಗಿದೆ. ಹೀಗಾಗಿ ದೆಹಲಿಯಿಂದ ಬಂದ ಬಳಿಕ, ಇವರು ಪಾದಯಾತ್ರೆಯನ್ನ BJP ಆರಂಭಿಸಿದ ಬಳಿಕ ರಾಜ್ಯ BJPಗರಿಗಿಂತ ಕೇಂದ್ರ BJP Kumaraswamy ಯವರು, ಪ್ರಹ್ಲಾದ್ ಜೋಶಿಯವರು, ಸಂತೋಷ್ ಅವರು ಕಣ್ಣಲ್ಲಿ ಕಣ್ಣಿಟ್ಟು, ಹದ್ದಿನ ಕಣ್ಣಿಟ್ಟು ಈ ಪ್ರಕರಣಗಳ ಮೇಲೆ ನಿಗಾ ಇಟ್ಟಿರೋದ್ರಿಂದ ಬರುವ ದಿನಗಳಲ್ಲಿ ಒಂದು ದೊಡ್ಡ ರಾಜಕೀಯ ವಿದ್ಯಮಾನಗಳು ನಡೆಯುವುದರ ಮುನ್ಸೂಚನೆ ಇದಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.